ಇನ್ನು ರೋಡ್ ಬೇಸ್ಡ್ ಮೊಬಿಲಿಟಿ, ಈಗಾಗಲೇ ಬಿ ಎಂ ಟಿ ಸಿ ನಾನು ಹೇಳಿದೆ, ದಿನಕ್ಕೆ ನಲವತ್ತೈದು ಲಕ್ಷ ಜನ ಓಡಾಡ್ತಾ ಇದ್ದಾರೆ. ಇನ್ನೂ ಒಳ್ಳೆ ಬಸ್ಗಳು ಬಂತು, ಚಿಕ್ಕ ಚಿಕ್ಕ ಬಸ್ಗಳು ಬಂತು ಅಂತಂದ್ರೆ ಇನ್ನೂ ತುಂಬಾ ಜನ ಓಡಾಡ್ತಾರೆ. ಆದ್ರೆ ಬಿ ಎಂ ಟಿ ಸಿ ಈ ಯಾವುದೇ ಹೊಸ ಇನ್ನೋವೇಷನ್ಗೆ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಇರಬೇಕಾದ್ರೇನೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬರು ಹರಿಹಾಯ್ದ್ರು, ನಾನು ಪ್ರೈವೇಟ್ ಕಂಪ್ನಿಗಳಿಗೂ ಕೂಡ ಚಿಕ್ಕ ಚಿಕ್ಕ ಬಸ್ಗಳನ್ನ ಕೆಲವು ಸೆಲೆಕ್ಟ್ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ತುಂಬಾ ಇದೆ ಅಂತ ರಸ್ತೆಗಳಲ್ಲಿ ಮಾತ್ರ ಪ್ರೈವೇಟ್ ಕಂಪ್ನಿಗಳಿಗೂ ಕೂಡ ಚಿಕ್ಕ ಚಿಕ್ಕ ಬಸ್ಗಳನ್ನ, ಸಣ್ಣ ಬಸ್ಗಳನ್ನ, ಎಲೆಕ್ಟ್ರಿಕ್ ಬಸ್ಗಳನ್ನ ಅಲ್ಲೂ ಕೂಡ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಇವರು ಪ್ರೈವೇಟ್ ಕಂಪನಿಗಳಿಗೆ ಖಾಸಗೀಕರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತ. ಈ ಸಲಹೆ ನಾನ್ ಕೊಟ್ಟಿರೋದಲ್ಲ ಸರ್, ಒರಿಜಿನಲಿ ನಿಮ್ಮದೇ ಹಿಂದಿನ ಸರ್ಕಾರ ಇದ್ದಾಗ ಇಂಟರ್ ಮಿನಿಸ್ಟೀರಿಯಲ್ ರಿಪೋರ್ಟ್ ಅಂತ ನಾಲ್ಕೈದು ಜನ ನೀವೇ ಮಂತ್ರಿಗಳು ಸೇರ್ಕೊಂಡು ಮಾಡಿದಂತ ಒಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ ನಲ್ಲಿ ಸಜೆಸ್ಟ್ ಮಾಡಿದೆ, ಬೆಂಗಳೂರಿನಲ್ಲಿ ಬಿ ಎಂ ಟಿ ಸಿಗೆ ಪೂರಕವಾಗಿ ಬಿ ಎಂ ಟಿ ಸಿಯ ಜೊತೆಗೆ ಒಂದಿಷ್ಟು ಪ್ರೈವೇಟ್ ವೆಹಿಕಲ್ಸ್ಗೂ ಬಿಡಿ, ಹೆಚ್ಚು ಬಸ್ಗಳು ಬರುತ್ತೆ. ಒಂದು ಬಸ್ನಲ್ಲಿ ಇಪ್ಪತ್ತೈದು ಜನ ಹೋಗ್ತಾರೆ, ಒಂದು ಕಾರಲ್ಲಿ ಎರಡು ಜನ ಹೋಗ್ತಾರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ನಮ್ಮ ಫೋಕಸ್ ಇರಬೇಕಾಗಿರುವಂಥದ್ದು to move more people and not vehicles. ಇನ್ನು ಹದಿನೈದು ಸಾವಿರ ಬಸ್ಸು ಬೆಂಗಳೂರಿಗೆ ಬರಬೇಕು ಅನ್ನುವಂಥದ್ದು ಸಿ ಎಂ ಪಿಲಿರುವಂಥದ್ದು. ಅದನ್ನ ನಲವತ್ಮೂರು ಸಾವಿರ ಕೋಟಿಲಿ ನೀವೊಂದು ಹತ್ತು ಸಾವಿರ ಕೋಟಿ ಬಳಸಿದ್ರೆ ಇದಕ್ಕಿಂತ ಜಾಸ್ತಿ ಬಸ್ಗಳನ್ನ ಮಾಡ್ಬೋದು. ಅದ್ರ ಏನೇನಾಗುತ್ತೆ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ನಲವತ್ಮೂರು ಸಾವಿರ ಕೋಟಿ. ಇನ್ನು ಬಹಳ ಸಿಂಪಲ್ ಆಗಿ ನಾವು ಮಾಡ್ಬೋದಾಗಿರುವಂಥದ್ದು ಗುಂಡಿ ಮುಚ್ಚಿಸಿ ಕ್ಲೀನ್ ಆಗಿರುವಂಥ ರಸ್ತೆ ಮಾಡುವಂಥದ್ದು. ಅದಕ್ಕೇನು ಕೇಂದ್ರ ಸರ್ಕಾರದ ದೊಡ್ಡ ಯೋಜನೆಯ ಅವಶ್ಯಕತೆ ಇಲ್ಲ, ಫಂಡಿಂಗ್ ಬೇಕಿಲ್ಲ, ಇವರೇ ಮಾಡ್ಬೋದು. ಫುಟ್ಪಾತ್ಗಳು ಬೆಂಗಳೂರಿನಲ್ಲಿ ಐನೂರು ಮೀಟ್ರ್ ಫುಟ್ಪಾತ್ ಸರಿ ಇಲ್ಲ, ಅದನ್ನು ಸರಿ ಮಾಡ್ಬೋದು. ಆದರೆ ಅದು ಯಾವುದು ಮಾಡೋಕ್ಕೂ ಸರಿ ಇಲ್ಲ, ರೆಡಿ ಇಲ್ಲ, ನಾವು ಸುರಂಗ ಬಗಿಬೇಕು. ಇನ್ನು ಇದೆರಡನ್ನ ಇಮ್ಮಿಡಿಯೇಟಾಗಿ ಮಾಡ್ಬೋದು. ಒಳ್ಳೆ ಫುಟ್ಪಾತು, ಒಳ್ಳೆ ರಸ್ತೆ, ಅದನ್ನು ಮಾಡೋದಕ್ಕೆ ಸರ್ಕಾರ ರೆಡಿ ಇಲ್ಲ.